ನನಗೆ ಹಾಕೋದು ಬೇಡ ಅಂತ ಒಂದನೇ ಕ್ಲಾಸ್ ಕಲಿಯೋದೇ ಮನಸ್ಸಿಲ್ದಿದ್ರೆ ಮತ್ತು ನಾನು ಏನು ಮಾಡೋದು ಅಂತ ಆಲೋಚನೆ. ಆದರೂ ಅಲ್ಲಿ ಹಾಕಿದರು. ಅಲ್ಲಿಂದ ಬಸ್ ಹತ್ತಿ ನಾನು ತಿರುಪತಿಗೆ ಹೋದೆ. ತಿರುಪತಿಯಲ್ಲಿ ಒಂದು ರೂಮ್ ಮಾಡಿಕೊಂಡೆ. ಅಲ್ಲಿ ರೂಮ್ ಮಾಡಿಕೊಂಡು ಬೆಳಿಗ್ಗೆ ಸ್ನಾನ ಮಾಡಿ ಅಲ್ಲಿಂದ ನಡ್ಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡೆ. ನಾನೇನು ಅಲ್ಲಿ ಇಂಪ್ರೂವ್ಮೆಂಟ್ ಮಾಡಬೇಕಂತ 2 ವರ್ಷದಲ್ಲಿ ಪ್ಲ್ಯಾನಿಂಗ್ ಮಾಡಿದೆ, ಬಿಲ್ಡಿಂಗ್ ಮೇಲೆ ಏರಿಸ್ಬೇಕಂತ ಹೇಳ್ಕೊಂಡು. ತಿರ್ಗಾ ನಮ್ಮ ಎದುರುಗಡೆ ರಸ್ತೆಯಿಂದ ಅಲ್ಲಿ ಒಂದು ಮರದ ಹೋಲುಂಟು ಬಾಗಿಲಿಗೆ. ಆ ಹೋಲ್ನಿಂದ ಒಳಗೆ ಬಂದು ನಮ್ಮ ಅಡಿಗೆ ಕೋಣೆಯಲ್ಲಿ ಬಂದು ಅಲ್ಲಿ ಕೂತ್ಕೊಂಡಿದ್ದಾನೆ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಉಡುಪಿಯಲ್ಲಿ ಒಂದು 85ರ ಹರೆಯದ ಒಬ್ಬ ವ್ಯಕ್ತಿ ಇದ್ದಾರೆ. ಅವರು ದಿನಾಲು ಮನೆಯಲ್ಲಿ ಬೆಳಗ್ಗಿನ ದೇವರ ಕೆಲಸ, ತಿಂಡಿ ತೀರ್ಥ ಎಲ್ಲ ಮಾಡಿಕೊಂಡು ಬಾಗಿಲನ್ನು ಓಪನ್ ಆಗಿ ಇಟ್ಕೊಂಡು ಕೂತಿರ್ತಾರೆ. ಯಾರು ಬರ್ತಾರೆ ಇವತ್ತು ಅಂತ ಕಾಯ್ತಾ ಇರ್ತಾರೆ. ಯಾಕೆ ಕಾಯ್ತಾರೆ ಗೊತ್ತಾ? ಆ ಬಂದವರಿಗೆ ಅವರ ಸುಖ ಕಷ್ಟವನ್ನು ವಿಚಾರಿಸಿ ಅವರಿಗೆ ಅವರ ಸುಖಕ್ಕೆ ಇಲ್ಲದೇ ಇದ್ದರೂ ಅವರ ಕಷ್ಟಕ್ಕೆ ನೆರವಾಗುವಂಥ ಅವರ ಬೊಗಸೆ ತುಂಬ ಹಣವನ್ನು ಕೊಟ್ಟು ಕಳಿಸ್ತಾರೆ. ಇದು ಕಳೆದ 85 ವರ್ಷಗಳಿಂದ ಮಾಡ್ಕೊಬಂದಿದ್ದಾರೆ ಅವರು. ಅದರಲ್ಲೂ ಈಗ ಜೀವನದ ಸಂಧ್ಯೆಯ ಒಂದು 20-30 ವರ್ಷದಿಂದ ಅದು ಅತ್ಯಂತ ತೀವ್ರವಾಗಿ ನಡೀತಾ ಇದೆ. ಎಲ್ಲಾದರೂ ನೀವು ಕೇಳಿದ್ದೀರಾ? ಎಲ್ಲಾದರೂ ನಿರೀಕ್ಷೆ ಮಾಡ್ತೀರಾ? ನನ್ನ ಜೀವನದಲ್ಲಿ ನಾನು ಇಂಥದ್ದು ನೋಡೇ ಇಲ್ಲ. ಮನೆ ಕಟ್ಟುವವ್ರು ಬರಲಿ, ಆರೋಗ್ಯ ಕೆಟ್ಟಿದೆ ಅಂತ ಬರಲಿ, ಓದಬೇಕು ಅನ್ನುವಂಥವ್ರು ಬರಲಿ, ಯಾವುದೋ ಒಂದು ಶಿಬಿರ ಮಾಡ್ತಾ ಇರಲಿ, ಯಾವುದೋ ಒಂದು ಕಾರ್ಯಕ್ರಮ ಮಾಡ್ತಾ ಇರಲಿ, ಸಮಾಜದ ಪ್ರತಿಯೊಂದು ಅಶಕ್ತರಿಗೆ ನಾನಿದ್ದೇನೆ ಅನ್ನುವಂಥ ಒಂದು ಒಡಲಿದೆಯಲ್ಲ, ಇದು ಒಂದು ದಾನ ಮಾಡುವಂಥ ಈ ಒಂದು ಅತ್ಯಂತ ವಿಶಾಲವಾದಂಥ ಈ ಮನೋಭಾವ, ಅದು ಈ ಪ್ರಪಂಚದಲ್ಲಿ ವರ್ತಮಾನದಲ್ಲಿ ಬಹಳ ಬಹಳ ರೇರ್ ಅಂತ ನಾನು ಭಾವಿಸ್ತೇನೆ. ಹಾಗೇಳಿ ಇವರು ಪ್ರಚಾರ ಪ್ರಿಯರಲ್ಲ, ಏನೂ ಅಲ್ಲ. ತನ್ನ ಪಾಡಿಗೆ ತಾನು ಆಯುಷ್ಯ ಪೂರ್ತಿ ಇದನ್ನು ಮಾಡ್ಕೊ ಬಂದಿದ್ದಾರೆ. ಹೋಟೆಲ್ ಮಾಣಿಯಾಗಿ ಐಸ್ ಕ್ಯಾಂಡಿ ಮಾರಿ ರಾಮಭವನ ಅನ್ನುವ ಹೋಟೆಲನ್ನು ಕಟ್ಟಿ ಅಲ್ಲಿಂದ ಜೀರೋದಿಂದ ಬೆಳೆದು ಬಂದವರು. ಅವರ ಹೆಸರು ವಿಶ್ವನಾಥ್ ಶೆಣೈ ಅಂತ. ದಂಪತಿಗಳಿಬ್ಬರಿಗೂ ಅದೇ ಮನೋಭಾವ. ಅವರ ಪತ್ನಿ ಗೀತೆಯನ್ನ ನಿರರ್ಗಳವಾಗಿ ಅದ್ಭುತವಾಗಿ ಪ್ರಸ್ತುತಪಡಿಸ್ತಾರೆ. ಅದೊಂದು ವಿಶೇಷವಾದಂಥ ವ್ಯಕ್ತಿತ್ವ ಅದು. ಇವರು ಮೊದಲು ಮಾಡಿದ ಕೆಲಸ ಏನು ಅಂತಂದರೆ ತನ್ನ ಕುಟುಂಬವನ್ನು ಕಟ್ಟಿದ್ದು. ಸಹೋದರ ಮತ್ತು ಸಹೋದರಿ ಅವರೆಲ್ಲರಿಗೂ ಏನು ಬದುಕಿಗೆ ಬೇಕು ಅದೆಲ್ಲವನ್ನು ಸಮೃದ್ಧವಾಗಿ ಕಟ್ಟಿಕೊಟ್ಟು ಆಮೇಲೆ ಸಮಾಜಕ್ಕೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲು. ಅದರ ಜೊತೆಗೆ ಇತ್ತೀಚೆಗೆ ಒಂದು ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ಅಂತ ಒಂದು ಮಾಡಿಕೊಂಡು ಸಮಾಜದ ಸಾಧಕರಿಗೆ 1 ಲಕ್ಷ ರೂಪಾಯಿಯನ್ನು ಗೌರವಧನವಾಗಿ ಕೊಟ್ಟು ಒಂದು ಪ್ರತಿಷ್ಠಿತವಾದಂಥ ಪ್ರಶಸ್ತಿಯನ್ನು ಕೊಡುವ ಪರಂಪರೆಯನ್ನು ಆರಂಭಿಸಿದ್ದಾರೆ. ಮೊದಲಾಗಿ ಮೋಹನ್ ಆಳ್ವರಿಗೆ ಕೊಟ್ಟರು ಮೂಡುಬಿದಿರೆಯ, ಅದರ ನಂತರ ಗಿರೀಶ್ ಕಾಸರವಳ್ಳಿ, ಆ ನಂತರ ಸಂಧ್ಯಾಪಯ್ಯವರು, ಈಗ ಮುಂದಿನ ಪ್ರಶಸ್ತಿ ನಮ್ಮ ಜಯಂತ್ ಕಾಯ್ಕಿಣಿಯವರಿಗೆ ಕೊಡಲಿಕ್ಕೆ ಸಿದ್ಧವಾಗಿ ಇಟ್ಟಿದ್ದಾರೆ. ಇಂತಹ ಒಬ್ಬ ಮಹಾನ್ ಸಾಧಕ, ಆಮೇಲೆ ನಿಗರ್ವಿ, ಗುಣಾಢ್ಯ, ಮಾನವೀಯತೆಯ ಒಂದು ಸಾಕಾರ ಸ್ವರೂಪಿ. ಅವ್ರು ಮಾಡಿದ ಒಂದೆರಡು ಕೆಲಸ ಅಲ್ಲ ಅಂತ ನಾನೀಗ ಹೇಳ್ತಾ ಹೋದರೆ ಕೊನೆಗೆ ನೀವೇ ಹೇಳ್ತೀರಿ ನಿಮ್ಮ ಈ ಏನೋ ಇಂಟ್ರೊಡಕ್ಷನ್ನೇ ಉದ್ದ ಆಯಿತು ಅಂತ. ಇಂಥ ವ್ಯಕ್ತಿಗಳ ಬಗ್ಗೆ ನಾನು ಸುದೀರ್ಘವಾಗಿ ಮಾತಾಡದೆ ಇನ್ನೇನು ಮಾತಾಡಲಿ ಹೇಳಿ. ಭಾರತ ಯಾತ್ರೆ ಮಾಡಿದ್ದಾರೆ ಅವರು. ಹೇಗೆ ಗೊತ್ತಾ? ಗಂಡ ಹೆಂಡತಿ ಹೋದದ್ದಷ್ಟೇ ಅಲ್ಲ, ಅಶಕ್ತರನ್ನ ಸಮಾಜದಲ್ಲಿ ಆಯ್ಕೆ ಮಾಡಿ ತನ್ನೊಟ್ಟಿಗೆ ಕರ್ಕೊಂಡೋಗಿ ಅವರ ಸಂಪೂರ್ಣ ಖರ್ಚನ್ನು ಹಾಕ್ಕೊಂಡು ಭಾರತ ಯಾತ್ರೆ ಮಾಡಿದ್ದಾರೆ. ಗಂಡ ಹೆಂಡತಿ ಇಬ್ಬರು ವಿಶ್ವಯಾತ್ರೆಯನ್ನು ಮಾಡಿದ್ದಾರೆ. ಪ್ರತಿದಿನ ಕೂತ್ಕೊಳ್ತಾರೆ, ಯಾರು ಬರ್ತಾರೆ ಅವರಿಗೆ ಸಹಾಯ ಹಸ್ತವನ್ನು ಚಾಚೋದು. ಎಂಥ ಒಂದು ಅದ್ಭುತವಾದಂಥ ಪುಣ್ಯ ಕೆಲಸ ನೋಡಿ. ಇಂಥ ಒಬ್ಬ ಮನುಷ್ಯನೊಟ್ಟಿಗೆ ನಾನು ಮುಖಾಮುಖಿಯಾಗಿದ್ದೇನೆ, ಅವರನ್ನು ಮಾತಾಡಿಸಿದ್ದೇನೆ, ಅವರ ಇಡೀ ಜೀವನದ ಒಂದು ಕಥಾನಕವನ್ನು ನಿಮ್ಮ ಕಣ್ಣೆದುರು ಇಡುವಂಥ ಕೆಲಸ ಮಾಡಿದ್ದೇನೆ. ಯಾಕೆಂತಂದರೆ ಈ ಸಮಾಜದಲ್ಲಿ ಇವತ್ತು ಕುಟುಂಬ ಒಡೆತಾ ಇದೆ, ಮನಸ್ಸು ಒಡೆತಾ ಇದೆ. ಯಾವುದೇ ವ್ಯಕ್ತಿಗೂ ನಾವು ಸಹಕಾರಿಯಾಗಿ ನಿಲ್ಲದೇ ಇದ್ದಂಥ ಸ್ವಾರ್ಥದ ಪಿಂಡಗಳಾಗಿದ್ದೇವೆ. ನಮ್ಮದು ನಮ್ಮ ಮಕ್ಕಳು, ನಮ್ಮ ಹೆಂಡತಿ ಅಷ್ಟೇ. ನಮಗೆ ಅಪ್ಪ ಅಮ್ಮನೂ ಬೇಡ, ಹಿರಿಯರು ಬೇಡ, ಅವರನ್ನು ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ತಳ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಕುಟುಂಬವನ್ನು ಕಟ್ಟಿ ಸಮಾಜವನ್ನು ಕಟ್ಟುವ, ಸಮಾಜದ ಅಶಕ್ತರಿಗೆ ಸಹಾಯ ಹಸ್ತ ಚಾಚುವ ಇಂಥ ಒಬ್ಬ ಉದಾರವಾದಂಥ, ನಿಷ್ಕಲ್ಮಶವಾದಂಥ, ನಿಸ್ಪೃಹವಾದಂಥ ಸಮಾಜ ಸೇವೆಯೇ ನನ್ನ ಬದುಕಿನ ಮಹಾ ಸೇವೆ, ನನ್ನ ಧ್ಯೇಯವೇ ಅದು ಅನ್ನುವಂಥ ಈ ನಗುಮುಖದ ಈ ಶೆಣೈಯವರನ್ನು ನಿಮ್ಮೆದುರು ಅನಾವರಣಗೊಳಿಸಲಿಕ್ಕೆ ನನಗೆ ಒಂದು ಅತ್ಯಂತ ಹೆಮ್ಮೆ ಅಷ್ಟೇ ಅಲ್ಲ, ಸಾರ್ಥಕವಾದ ಕೆಲಸ ಅಂತ ಭಾವಿಸ್ತೇನೆ. ಬನ್ನಿ ಅವರೊಟ್ಟಿಗೆ ಮಾತಾಡೋಣ. ವಿಶ್ವನಾಥ್ ಶೆಣೈಯವರೇ ನಮಸ್ತೆ.
ನಮಸ್ತೆ ಸರ್.
ನಾನು ಬೆಂಗಳೂರಿಂದ ಬಂದೆ. ನನ್ನ ಗೆಳೆಯರು, ಹಿತೈಷಿಗಳು ನನ್ನ ಒಡನಾಡಿಗಳಾಗಿದ್ದರು. ನಾನು ಉದಯವಾಣಿ ಗ್ರೂಪಲ್ಲಿ ಕೆಲಸ ಮಾಡ್ತಾ ಇರುವಾಗ ಗಣಪತಿ ಕಾಮತ್ರು ಅವರು ಬಹಳ ವಿದ್ವತ್ಪೂರ್ಣವಾಗಿ ಬದುಕಿದವರು, ಓದು ಮತ್ತು ಸಾಂಸ್ಕೃತಿಕ ಚಿಂತಕರು ಎಲ್ಲ.
ಖಂಡಿತ.
ಅವರು ನನಗೆ ಹೇಳಿದರು, ವಿಶ್ವನಾಥ್ ಶೆಣೈಯವ್ರ ಬಗ್ಗೆ ಒಂದು ನೀವು ಮಾತಾಡಬೇಕು. ನನಗೆ ಉಡುಪಿಯಲ್ಲಿದ್ದಾಗ ನಿಮ್ಮ ಈ ಹೇರ್ ಕಟ್ಟು ಇದು ಅದನ್ನೆಲ್ಲ ನೋಡಿದವನೇ ನಾನು. ಬಟ್ ನಿಮ್ಮ ಬಗ್ಗೆ ಕೇಳಿದ್ದೇನೆ, ನೀವು ಸಾಂಸ್ಕೃತಿಕವಾಗಿ ಬಹಳಷ್ಟು ಕೆಲಸಗಳನ್ನು ಮಾಡ್ತಾಯಿದ್ದೀರಿ, ಕೊಡುಗೈ ದಾನಿ, ಆಮೇಲೆ ಬಹಳ ತಳಮಟ್ಟದಿಂದ ಒಂದು ಹೋಟೆಲ್ ಮಾಣಿಯಾಗಿ ಕೆಲಸ ಮಾಡಿ ಒಂದು ರಾಮಭವನದಂಥ ಹೋಟೆಲನ್ನು ಅರ್ಧ ಶತಮಾನಗಳ ಕಾಲ ನಡೆಸಿದವರು. ಮತ್ತು ಈಗಲೂ ನೀವು ದಿನಂಪ್ರತಿ ಯಾರು ಬರ್ತಾರೆ ಮನೆಗೆ ಅಂತ ಅವರಿಗೆ ನಾನು ಏನು ದಾನ ಮಾಡಬಲ್ಲೆ, ನಾನು ಏನು ಕೊಡಬಲ್ಲೆ ಅಂತ ಯೋಚನೆ ಮಾಡಿದವರು.
ಆದಿತ್ಯ ಆದಿತ್ಯ
ಒಂದು ಜೀರೋದಿಂದ ಬೆಳೆದು ತಾನು ದುಡಿದದ್ದನ್ನೆಲ್ಲವೂ ಸಮಾಜಕ್ಕೇ ಮುಡಿಪು ಅನ್ನುವಂಥ ರೀತಿಯಲ್ಲಿ 84-85 ವರ್ಷದ ಈ ಜೀವನದ ಇಡೀ ಪಯಣ ಇದೆಯಲ್ಲ, ಅದರ ಒಂದು ಮೆಲುಕು ಹಾಕೋಣ ನಿಮ್ಮ ಮೂಲಕ ಅಂತ ಬಂದಿದೆ ನಾನು.
ಸತ್ಯವಾದ ಮಾತು.
ಯಾಕೆ ಇದನ್ನು ಮಾಡಬೇಕು ಅಂತಂದರೆ, ಇವತ್ತು ನಮ್ಮ ಸಮಾಜ ಮಾನವೀಯ ಗುಣಧರ್ಮದಿಂದ ದೂರ ಹೋಗ್ತಾ ಇದೆ, ಸೇವಾ ಮನೋಭಾವದಿಂದ ದೂರ ಹೋಗ್ತಾ ಇದೆ, ಕೂಡು ಕುಟುಂಬಗಳಿಲ್ಲ, ನಮ್ಮದು ಮೈಕ್ರೋ ಕುಟುಂಬ ಆಗಿದೆ.
ಹೋಗ್ತಾ ಉಂಟು. ಖಂಡಿತ ಇಲ್ಲ.
ಒಂದು 2 ಸೆಂಟ್ಸ್ ಜಾಗಕ್ಕೂ ಅಣ್ಣ ತಮ್ಮ ಕತ್ತಿ ಹಿಡಿತಾರೆ. ಸೊ ಇಂತಹ ಒಂದು ವಿಕ್ಷಿಪ್ತವಾದ ಪರಿಸ್ಥಿತಿಯಲ್ಲಿ ತಮ್ಮನಿಗೂ ಎಲ್ಲವನ್ನು ಬಿಟ್ಟುಕೊಟ್ಟು, ನಾನು ಮಾಡಿದ್ದೆಲ್ಲವನ್ನೂ ಸಮಾಜಕ್ಕೆ ದಾರಿ ಎರೆದು, ಇತ್ತೀಚೆಗೆ ಒಂದು ಪ್ರತಿಷ್ಠಾನವನ್ನು ಕಟ್ಟಿ ಅಲ್ಲಿ ಸಮಾಜ ಸೇವೆಯನ್ನು, ಕಲಾ ಸೇವೆಯನ್ನು, ಸಂಸ್ಕೃತಿ ಸೇವೆಯನ್ನು ಮಾಡೋರಿಗೆ ಅಲ್ಲಿ ಬಂದು ಪ್ರಶಸ್ತಿಯನ್ನು ಕೊಡೋದು, ಅದು ಬರೀ ಸುಮ್ಮನೆ ಹಾರ ತುರಾಯಿ ಹಾಕಿ ಯಾವುದೋ ಮರದ ತುಂಡು ಕೊಟ್ಟು ಕಳಿಸೋದಲ್ಲ, 1 ಲಕ್ಷ ರೂಪಾಯಿಯನ್ನು ಕೊಟ್ಟು ನೀವು ಅದನ್ನು ಮಾಡ್ತಾ ಇದ್ದೀರಿ.
ಅಲ್ಲ,
ಆದ್ದರಿಂದ ನಿಮಗೆ ಒಂದು ಅಭಿನಂದಿಸ್ತಾ, ನಿಮ್ಮ ಒಂದು ಜೀವನದ ಕೆಲವು ಘಟನೆಗಳನ್ನು ನಾನು ಕೇಳುವ ಮೂಲಕ ನಾನೂ ಸಾರ್ಥಕ ಆಗೋದ್ರ ಜೊತೆಗೆ ನಮ್ಮ ನೋಡುಗರಿಗೂ ಒಂದು ಸ್ಫುರಣೆ ಆಗಲಿ, ಬದುಕಿದರೆ ಹೀಗೆ ಬದುಕಬೇಕು ಅನ್ನುವಂಥ ಒಂದು ಬದುಕಿಲ್ಲಿದೆ ಅನ್ನೋದನ್ನು ತೋರಿಸೋಣ ಅಂತ ಬಂದಿದ್ದೇನೆ.
ಸತ್ಯ ಸ್ವಾಮಿ, ಸತ್ಯ ಸ್ವಾಮಿ. ಆಯ್ತು ಸ್ವಾಮಿ, ಧನ್ಯವಾದಗಳು.
ಸೊ ಹಾಗಾಗಿ ನಿಮ್ಮ ಜೀವನದ ಹಿನ್ನೆಲೆ ಒಂದು ಸ್ವಲ್ಪ ಹೇಳಿ, ನಿಮ್ಮ ಕುಟುಂಬ, ನೀವು ಹೇಗೆ ಬೆಳೆದು ಬಂದ್ರಿ, ರಾಮಭವನವನ್ನು ಹೇಗೆ ಕಟ್ಟಿದ್ರಿ, ಅದಕ್ಕೂ ಮೊದಲು ನೀವು ಹೋಟೆಲ್ ಮಾಣಿಯಾಗಿ ಐಸ್ ಕ್ಯಾಂಡಿಗಳನ್ನೆಲ್ಲ ಮಾಡಿ ಏನೇನೋ ಸುಮಾರಿಷ್ಟು ನಿಮ್ಮದು ವಿಶ್ವರೂಪ ಇದೆ. ಯಾಕಂದರೆ ಕೃಷ್ಣನ ಮಡಿಲಲ್ಲೇ ನಿಮ್ಮದೊಂದು ವಿಶ್ವರೂಪ. ಹೇಳಿ.
ನೋಡಿ, ನಮ್ಮ ಮನೆ ಬೀಡಿನಗುಡ್ಡೆ ಹತ್ರ ಇತ್ತು, ಬಾಡಿಗೆ ಮನೆ. ನಾವು ಮತ್ತು ನಮ್ಮ ಮಾವನವರು ಒಟ್ಟಿಗಿದ್ದದ್ದು, ಸರಸ್ವತಿ ರಾಜವಾಡೆ ಅಂತ ಹೇಳ್ಕೊಂಡು.
ಹ್ಞೂ
ಅಲ್ಲಿ ಇರ್ತಾ ಇರುವಾಗ ಅಲ್ಲಿ ಎದುರುಗಡೆ ಒಂದು ಶಾಲೆ ಇತ್ತು, ಮಿಷಿನ್ನವರ ಶಾಲೆ. ಅಲ್ಲಿಗೆ ನನ್ನನ್ನು 1ನೇ ಕ್ಲಾಸಿಗೆ ಹಾಕಿದರು. ಅದು ನನ್ನ ಪ್ರಕಾರವಾಗಿ ಅಲ್ಲಿ ನನಗೆ ಹೋಗಲಿಕ್ಕೆ ಮನಸ್ಸಿಲ್ಲ, ಕಲೀಲಿಕ್ಕೆ ಮನಸ್ಸಿಲ್ಲದ ಹುಡುಗ ನಾನು, ಎಂಥದ್ದು ಬೇಡ ಅಂತ ಹೇಳ್ಕೊಂಡು ಅಲ್ಲಿ 1ನೇ ಕ್ಲಾಸಿಗೆ ಸಾಧಾರಣ ಒಂದು 3 ತಿಂಗಳು ಹೋದೆ ನಾನು. ಮತ್ತು ತಂದೆ ಹತ್ರ ಹೇಳಿದೆ, ಬೇಡ ನಾನು ಈ ಶಾಲೆ ಬೇಡ ಅಂತ ಹೇಳ್ಕೊಂಡು ವಾಪಸ್ ಬಂದೆ. ಬೇಡ ಅಂತ ಹೇಳ್ಕೊಂಡು ಅವರು ಅನಂತೇಶ್ವರ ಶಾಲೆ ಅಂತೇಳಿ ವೆಂಕಟರಮಣ ದೇವಸ್ಥಾನ ಎದುರುಗಡೆ ಒಂದು ಪಾಂಡುಕುಡುವರ ಮನೆ, ಈಗ ಮುಂಚೆ ಅದು ಶಾಲೆ ಆಗಿತ್ತು, ಅನಂತೇಶ್ವರ ಶಾಲೆ. ಅಲ್ಲಿ 1ನೇ ಕ್ಲಾಸಿಗೆ ಇಲ್ಲಿಂದ ಕರ್ಕೊಂಡು ಹೋಗಿ ನನ್ನನ್ನು ಬಿಟ್ಟು ಬರ್ತಿದ್ದರು ತಂದೆಯವರು. ನನಗೆ ಹಾಕೋದು ಬೇಡ ಅಂತ, 1ನೇ ಕ್ಲಾಸ್ ಕಲಿಯೋದೇ ಮನಸ್ಸಿಲ್ದಿದ್ರೆ ಮತ್ತು ನಾನು ಏನು ಮಾಡೋದು ಅಂತ ಆಲೋಚನೆ. ಆದರೂ ಅಲ್ಲಿ ಹಾಕಿದರು. ಹಾಕಿದ್ದಂತ ಅಲ್ಲಿ ಬಾಲಕೃಷ್ಣಾಚಾರ್ಯ ಅಂತೇಳಿ, ಈಗ ನಿನ್ನೆ ನಾವು ಪದ್ಮಾವತಾಚಾರ್ಯದ್ದು ನುಡಿನಮನ ಮಾಡಿದ್ದೇವೆ ನಿನ್ನೆ. ಅವರ ತಂದೆಯವರು 1ನೇ ಕ್ಲಾಸಿಗೆ ನನಗೆ ಗುರುಗಳಾಗಿದ್ದರು. ಆ ಸಮಯದಲ್ಲಿ ಅವರು ಮಾಡ್ತಾ ನನ್ನ ಅಂದಾಜು ಪ್ರಕಾರ ಒಂದು 6 ತಿಂಗಳು ಹೋಗಿದೆ ಅಷ್ಟೇ. ನಮ್ಮ ಹೆಡ್ ಮಾಸ್ಟ್ರು ಜನಾರ್ದನ್ ಮಾಸ್ಟ್ರು ಅಂದರೆ ಹೆಡ್ ಮಾಸ್ಟ್ರು ತೀರಿ ಹೋದರು. 2ನೇ ಕ್ಲಾಸ್ನಲ್ಲಿ ಕಲಿಸ್ತಾ ಇದ್ರು ಅವರು, ತೀರಿ ಹೋದರು. ಏನು ಮಾಡೋದು ಅಂತ ಅವರೆಲ್ಲ ಇದು ಮಾಡಿದರು. ಪನ್ಯಾಡಿ ಶಾಲೆಗೆ ಅನಂತೇಶ್ವರ ಶಾಲೆ ಹೋಗಿ ಅಲ್ಲಿ ಮರ್ಜ್ ಮಾಡಿದರು. ಅಂದರೆ ಮುಖತಃ ಮಾತಾಡಿ ಆಗಿದೆ, ಇಲ್ಲಿ ಶಾಲೆ ಎಲ್ಲ ಅಲ್ಲಿ ಹೋಯಿತು, ಇದು ಖಾಲಿ ಇತ್ತು ಬಿಡಿ. ಅಲ್ಲಿ ನಾನು 4ನೇ ಕ್ಲಾಸು ಪೂರ್ತಿ ಆಗಲಿಲ್ಲ. ನಾನು ಎಲ್ಲಿಯಾದರೂ ಕಲ್ತ ಮಾಡಬೇಕು ಮಾಡಬೇಕಂತ ಹೇಳ್ಕೊಂಡು ಹುಡುಕ್ತಾ ಇರುವಾಗ ಒಂದು ನಿತ್ಯಾನಂದ ಭವನ ಅಂತ ಬಡಗಪೇಟೆಯಲ್ಲಿ ಒಂದು ಸಿಕ್ತು. ಅಲ್ಲಿ ನಿತ್ಯಾನಂದ ಭವನ ನಮ್ಮವರೇ, ದತ್ಮಮ್ಮ ಅಂತ ಹೇಳ್ತೇವೆ. ಅಲ್ಲಿ ಹೋಗಿ ಅವ್ರ ಹತ್ರ ಕೇಳಿದೆ, ನೀವು ಏನು ಕೆಲಸ ಕೊಟ್ಟರು ನಾನು ಮಾಡ್ತೇನೆ ಅಂದರೆ ಚಾ ಕಾಪಿ ಮಾಡಲಿಕ್ಕೆ ಗೊತ್ತಿಲ್ಲ, ಸಪ್ಲೈ ಮಾಡಲಿಕ್ಕೆ ಗೊತ್ತಿಲ್ಲ, ನೀವು ಹೇಳಿದ್ದು ಕಸ ತೆಗೆಯೋದು, ಹೊಡೆಯೋದು, ಆಮೇಲೆ ಕ್ಲೀನ್ ಮಾಡೋದು, ಸರಿ ಮಾಡ್ತೇನೆ ಅಂತ ಹೇಳ್ಕೊಂಡು ಅಲ್ಲಿ ನಿಂತೆ ನಾನು.
ಗೊತ್ತಾಯ್ತು ಗೊತ್ತಾಯ್ತು,
ಅದು ನಿಲ್ಲುವಾಗ 5 ದಿವಸವರೆಗೆ ಯಾರಿಗೆ ಮನೆಯವರಿಗೆ ಗೊತ್ತಿಲ್ಲ. ಚೀಲ ಹಿಡ್ಕೊಂಡು ಮರದ ಮೇಲೆ ನೇತಾಡ್ಸೋದು, ಬರೋದು, ಮಧ್ಯಾಹ್ನ ಊಟಕ್ಕೆ ಬರೋದು, ತಿರ್ಗಾ ಸಾಯಂಕಾಲ ಹೋಗೋದು, ರಾತ್ರಿ ಬರೋದು. ಯಾಕಂದರೆ ರಾತ್ರಿ ಬರುವಾಗ ಲೇಟ್ ಆಗುತ್ತೆ ಅಂದರೆ ತಿರ್ಗಾಡ್ಕೊಂಡು ಬರೋದು ಅಂತ ಹೇಳ್ಕೊಂಡು ಹೇಳ್ತಾ ಮತ್ತೆ ಮತ್ತೆ ಗೊತ್ತಾಯ್ತು ಅವರಿಗೆ, ಓ ಇವ ಏನೋ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿ ಬಿಟ್ಬಿಟ್ರು. ಅಲ್ಲಿಗೆ ನಾನು ಸ್ವಲ್ಪ ಸಮಯ ಇದ್ದು ಇದ್ದು ಅದು ಬಿಟ್ಟೆ. ಆನಂತರ ಕಲ್ಸಂಗದ ಹತ್ರ ಒಂದು ಹೋಟ್ಲಲ್ಲಿ ಸೇರಿದೆ. ಅಲ್ಲಿ ಅಂದರೆ ಇಲ್ಲಿದ್ದು ಸಪ್ಲೈ ಎಲ್ಲ ಮಾಡ್ಲಿಕ್ಕೆ ಶುರು ಮಾಡಿದೆ. ಸ್ವಲ್ಪ ಸ್ವಲ್ಪ ಅನುಭವ ಆಯಿತು.
ಅನುಭವ.
ಅಲ್ಲಿ ಹೋಗಿ ಸಪ್ಲೈಗೆ ನಿಂತೆ, ಕ್ಲೀನಿಂಗಲ್ಲ. ಆನಂತರ ಅಲ್ಲಿ ತಿಂಡಿ ಸ್ವಲ್ಪ ಕಲಿತೆ. ಹಾಗೆಯೇ ಮಾಡ್ತಾ ಮಾಡ್ತಾ ಅಲ್ಲಿ ಒಂದು 8 ತಿಂಗಳ ಏನೋ ಒಟ್ಟಿಗೆ ಇದ್ದದ್ದು ನಾನಲ್ಲಿ. ಅಲ್ಲಿಂದ ಮೈಸೂರಿಗೆ ಹೋಗ್ಬೇಕಂತ ಮನಸ್ಸಾಯಿತು. ಅಂದರೆ ನಮ್ಮ ತಂದೆಯವರು ಅಜ್ಜಿಯವರ ಮನೆ ಉಂಟಲ್ಲಿ, ನೀನು ಸ್ವಲ್ಪ ಸಮಯ ಅಲ್ಲಿ ಹೋಗಿ ನಿಲ್ಲು ಅಂತೇಳಿ. ಅಜ್ಜಿಯವರು ಕಟ್ಪಾಡಿಗೆ ಬಂದಿದ್ದರು, ಅವ್ರ ಜೊತೆಯಲ್ಲೇ ನಾನು ಕರ್ಕೊಂಡು ಹೋಗಿ ಬಿಟ್ಟರಲ್ಲಿ. ಅಲ್ಲಿ ಅವ್ರು ಸುಮ್ಮನೆ ಕೂತ್ಕೊಳ್ತಾರ ಇಲ್ಲ, ಬೆಳಿಗ್ಗೆ ಒಂದು ಸ್ವಲ್ಪ ವಡೆ ಮಾಡೋದು, ಇದನ್ನು ಮಾರ್ಕೊಂಡು ಬಾ ಅಂತ ಹೇಳೋದು, ಪೇಟೆಗೆ ಹೋಗಿ ಮಾರ್ಕೊಂಡು ಬರ್ತಿದ್ದೆ. ಅದು ಆಗಲಿಲ್ಲ. ಆ ನಂತರ ಒಂದು ಹೋಟ್ಲಲ್ಲಿ ನಿಂತು ಬಿಟ್ಟರು. ಅಂದರೆ ಅವರಿಗೆ ಒಂದು ಬಲಕ್ಕೆ ಬೇಕಂತ ನನ್ನನ್ನು ಕರೆಸೋದು, ಒಂದು ಗಂಡು ಹುಡುಗ ಬೇಕಂತೇಳಿ.
ಕರೆಕ್ಟ್.
ಎಲ್ಲಿ ನಾನು ಹೋಟ್ಲಲ್ಲಿ ಹೋಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿದೆ. ಅಲ್ಲಿ ಸಪ್ಲೈ ಮಾಡುವ ಅವರಿಗೆ ಭಾರಿ ಖುಷಿ ಆಯಿತು. ಅಂದರೆ ಅವಾಜ್ ಅಷ್ಟು ದೊಡ್ಡದಿತ್ತು.
ಹಾಂ,
ಹಾಂ, 3 ಆಣೆ 4 ಆಣೆ ಅಂತ ಇಲ್ಲಿಂದಲೇ ಹೇಳ್ಬಿಡು, ಅದು ಅವ್ರಿಗೆ ಇನ್ನೂ ಖುಷಿ ಆಯಿತು. ಹಾಗೆ ಮಾಡ್ತಾ ಮಾಡ್ತಾ ಅಲ್ಲಿ ಒಂದು ಸ್ವಲ್ಪ ಒಂದು ವರ್ಷ ನಡೆದೆ. ಆ ನಂತರ ಇನ್ನೊಂದು ಹೋಟ್ಲ್ ಸಿಕ್ತು ನನಗೆ. ಅಂದರೆ ನನಗಿದೇ ಪಲ್ಲಟ ಮಾಡೋದೇ ಕೆಲಸ, ಯಾಕಂದರೆ ಒಳ್ಳೇದಿದ್ದರೆ ಅಲ್ಲಿ ನಿಲ್ಬೇಕಂತೇಳಿ, ಮತ್ತು ನನಗೆ ತಿರುಗಬೇಕಂತ ತುಂಬ ಹುಚ್ಚು.
ಗೊತ್ತಾಯ್ತು. ಹೌದು, ಕರೆಕ್ಟ್.
ಆ ನಂತರ ಅದನ್ನು ಮಾಡ್ತಾ ಅಲ್ಲಿಂದ ನಾನು ಬ್ಯಾಂಗ್ಳೂರಿಗೆ ಹೋದೆ. ಬ್ಯಾಂಗ್ಳೂರಿಗೆ ಹೋಗಿ ನಮ್ಮ ಮೈನ್ ರೋಡ್, ಅದು ಕೆಂಪೇಗೌಡ ರೋಡ್ ಅಂತ ಹೇಳ್ತಾರಲ್ಲ, ಅಲ್ಲಿ ಒಂದು ಹೋಟ್ಲಿತ್ತು, ಸೆಟ್ರನವ್ರದ್ದು ಹೋಟ್ಲು.
ಒಳ್ಳೆ ಹೋಟ್ಲು. ಅಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟೆ ನಾನು. ಸೇರ್ಕೊಂಡ್ಬಿಟ್ಟ ನಂತರ ಅವ್ರು ಹೇಳಿದ್ರು ಸಪ್ಲೈ ತಿಂಡಿ ಮಾಡು ಅಂತ ಹೇಳಿದ್ರು. ಅಲ್ಲಿ ತಿಂಡಿ ಮಾಡ್ಲಿಕ್ಕೆ ಶುರು ಮಾಡಿದೆ, ಸಪ್ಲೈ ಮಾಡ್ಲಿಕ್ಕೆ ಶುರು ಮಾಡಿದೆ. ಹಾಗೆ ಮಾಡ್ತಾ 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 ನನಗೆ ಊರು ತಿರುಗಬೇಕಂತ ಮನಸ್ಸಿತ್ತಲ್ಲ, ಅದಕ್ಕೆ ಸರಿಯಾಗಿ ಅಲ್ಲಿ ಹಣ ಕೊಡ್ತಾರೋ ಇಲ್ವೋ ಅಂತ ಆಲೋಚನೆ. ನಾನು ದುಡ್ದದಕ್ಕೆ ಅಂದರೆ ಕೆಲವು ಹೋಟ್ಲಲ್ಲಿ ಕೊಡೋದಿಲ್ಲ.
ಕೊಡೋದಿಲ್ಲ.
ಅದಕ್ಕೆ ನಾನು ಒಬ್ಬನ ಹತ್ರ ಹೇಳಿದೆ, ನೀನು ದೋಸೆ ಕಾವಲಿ ಸೌಟುಂಟಲ್ಲ ಅದನ್ನು ಹಿಡ್ಕೊಂಡು ಓಡಿಸ್ಕೊಂಡು ಬರ್ಬೇಕು, ನಾನು ಹೊರಗೆ ಓಡ್ತೇನೆ, ನಾನು ಇಲ್ಲಿ ನಿಲ್ಲೋದಿಲ್ಲ ನಿಲ್ಲೋದಿಲ್ಲ ಹೊರಗೆ ಹೋಗ್ತೇನೆ. ಆ ನಂತರ ಅವರ ಹತ್ರ ಸಮಾಧಾನ ಮಾಡಬೇಕು. ಆ ನಂತರ ಅವರು ಇಲ್ಲಿ ನಿಲ್ಲೋದಿಲ್ಲ ಅಂತ
ಓ, ಅಲ್ಲೊಂದು ಸ್ಕಿಟ್ ರೆಡಿ ಮಾಡಿದ್ರಿ ನೀವು.
ಅಲ್ಲಿಂದ ಬಸ್ ಹತ್ತಿ ನಾನು ತಿರುಪತಿಗೆ ಹೋದೆ. ತಿರುಪತಿಯಲ್ಲಿ ಒಂದು ರೂಮ್ ಮಾಡಿಕೊಂಡೆ. ಅಲ್ಲಿ ರೂಮ್ ಮಾಡಿಕೊಂಡು ಬೆಳಿಗ್ಗೆ ಸ್ನಾನ ಮಾಡಿ ಅಲ್ಲಿಂದ ನಡ್ಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡೆ. ಫುಡ್ಡಿಲ್ಲ, ಬೆಳಿಗ್ಗೆ ಹೊರಟಿದ್ದೇನೆ. ದೇವಸ್ಥಾನದ ಹತ್ರ ಹತ್ರ ಬರುವಾಗ ಮುಂದೆ ಹೊಟ್ಟೆ ಉರಿ ಉರಿ ಬಂತು. ದೇವರೇ, ನಾನೀಗ ಸ್ವಲ್ಪ ಫುಡ್ ಆದರೂ ತಿನ್ಬೇಕು, ನಿನ್ನ ದರ್ಶನ ಇಲ್ಲ ಆಗೋದಿಲ್ಲ ಅಂತ ಹೇಳ್ಕೊಂಡು ಆಲೋಚನೆ ಮಾಡಿಕೊಂಡು ಅಲ್ಲಿ ಹೋಗಿ ಒಂದು ಹೋಟ್ಲಲ್ಲಿ 2 ಇಡ್ಲಿ ಸಾಂಬಾರು ತಿಂದ್ಕೊಂಡು ಮತ್ತು ಕೆರೆಯಲ್ಲಿ ಸ್ನಾನ ಮಾಡಿ, ಕೆರೆಯಲ್ಲಿ ಬಟ್ಟೆ ನಾವು ಮೇಲ್ಗಡೆ ಇಟ್ಟರೆ ಮಂಗಗಳು ತಗೊಂಡು ಹೋಗ್ತಾರೆ. ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ ನನಗೆ. ತಕ್ಷಣ ಒಂದು ಐಡಿಯಾ ಬಂತು, ಒಂದು ಕಲ್ಲು ಕಟ್ಟಿ ಅದ್ರ ಮೇಲೆ ಇಟ್ಟು ಅಲ್ಲಿ ಇಳಿದು ನೋಡ್ತಾ ಇದ್ದೆ ನಾನು. ಮಂಗಗಳು ಬರ್ತವೆ, ಕಲ್ಲು ನೋಡಿದಾಗ ಹೋಗ್ತಾಪ, ಎಂತನೂ ಗೊತ್ತಾಗಲಿಲ್ಲ ನನಗೆ. ಅಂತೂ ಸ್ನಾನ ಆಯಿತು. ಒಂದು 2 ಸರ್ತಿ ಮುಳುಗಿ ಬಂದು ದೇವಸ್ಥಾನದ ಒಳಗೆ ಹೋಗುವಾಗ ಅಲ್ಲಿ ಹಣದ ವ್ಯವಸ್ಥೆ ಉಂಟು. ಮೊದಲು ಒಂದು ಎಷ್ಟೋ ರೂಪಾಯಿ ಕೊಟ್ಟವರಿಗೆ ಒಂದು ಸರ್ತಿ ಒಂದು ಬಿಡ್ತಾರೆ. ಆ ನಂತರ ಧರ್ಮ ದರ್ಶನ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಗೆ ಅಂತ. ಒಬ್ಬರು ನನ್ನ ನೋಡಿದರು, ಬಂದರು, ನೀನು ಇವ್ರ ಜೊತೆಯಲ್ಲಿ ಹೋಗ್ತೀಯಾ ಅಂತ ಕೇಳಿದರು. ಅಲ್ಲ, ನೀವು ಕರ್ಕೊಂಡು ಹೋದರೆ ನಾನು ಹೋಗ್ತೇನೆ ಅಂದೆ. ಒಂದು 10 ರೂಪಾಯಿ ನಾನು ಕೊಡಬೇಕು ಅಂದರು. 10 ರೂಪಾಯಿ ಆಗ್ಬೋದು ಸ್ವಾಮಿ ಅಂತ. ಅವ್ರ ಜೊತೆಯಲ್ಲಿ ಸೇರಿಸುವಾಗ ಅವರಿಗೆ ಹೇಳಿದರು. ಅವರಿಗೆ ಹೇಳುವಾಗ ನಿಮ್ಮ ತಲೆಯಾಗುಂಟು ಅದೇ ಥರ ಅಲ್ಲಿ ಬೋಳಿಸಿ ಅವ್ರು ನಿಂತಿದ್ದಾರೆ, ನನ್ನ ಕೂದಲುಂಟು, ಅವರಲ್ಲಿ ಸೇರಿಸಿಕೊಂಡು ಇವರು ನಮ್ಮ ಹುಡುಗ ಅಂತ ಹೇಳಿದರೆ ಹೇಗೆ ಆಗ್ತದೆ ಅಂತ ಕೇಳಿ ನಾನು. ಅದು ನೀನು ಆಲೋಚನೆ ಮಾಡಬೇಡ, ಅವರು ವ್ಯವಸ್ಥೆ ಮಾಡ್ತಾರೆ, ಹೋಗಂದರು. ಹಣ ಈಗ ಕೊಡೋದು ಬೇಡ, ಹೋಗಿ ಬಂದಂತರವ. ಆನಂತರ ಅವರು ಹೋಗಿ ದೇವರ ದರ್ಶನ ಮಾಡಿಕೊಂಡು ಭಾಳ ಖುಷಿಪಟ್ಟೆ ನಾನು. ಆನಂತರ ಬಂದೆ. ಬಂದ ನಂತರ ಅವರು ಸಿಕ್ಕಿದರು, 10 ರೂಪಾಯಿ ಅವರಿಗೆ ಕೈಯಲ್ಲಿ ಕೊಟ್ಟೆ. ಆನಂತರ ಹೋಗಿ ತಿರ್ಗಾ ಬೇಕಾದಷ್ಟು ತಿಂದೆ. ಇಲ್ಲಿ ಸ್ವಲ್ಪ ತಿಂದದ್ದು, ಅಲ್ಲಿ ಸ್ವಲ್ಪ ತಿಂದುಕೊಂಡು ಎಲ್ಲ ತಿರುಗಾಡ್ಕೊಂಡು ಬಂದೆ. ಅಲ್ಲಿಂದ ಮತ್ತೆ ತಿರ್ಗಾ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದು ಅದೇ ವಿಠ್ಠಲ್ ವಿಹಾರದಲ್ಲಿ ನಿಂತೆ. ನಿಂತ್ಕೊಂಡಲ್ಲಿ ಕಾರ್ಯಕ್ರಮ ಶುರು ಮಾಡಿದೆ ನಾನು. ಕಾರ್ಯಕ್ರಮ ಶುರು ಮಾಡ್ತಾ ಇರುವಾಗ ಉಡುಪಿ ಬಂದೆ. ಅಲ್ಲಿಂದ ಸ್ವಲ್ಪ ಸಮಯದ ನಂತರ ತಿರ್ಗಾ ಉಡುಪಿಗೆ ಬಂದೆ. ಉಡುಪಿ ಬಂದ ನಂತರ ಹೇಳಿದರು, ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕಂತೇಳಿ. ನಮ್ಮ ವೆಂಕಟೇಶ ಭವನ ಇತ್ತು, ಅಲ್ಲಿ ಕೆಲಸಕ್ಕೆ ನಿಂತೆ ನಾನು. ಅಲ್ಲಿ ಸಾಧಾರಣ ಒಂದು 2.5 ವರ್ಷ ಅಲ್ಲಿ ಕೆಲಸ ಮಾಡಿದ್ದೆ ನಾನು. ಅಲ್ಲಿ ಈ ಕಡೆಯಿಂದ ಗಣೇಶ್ ಭವನ ಅಂತ ಒಂದು ಮುಚ್ಚಿ ಮುಚ್ಚಿತ್ತು. ಕಾರ್ಕಳದವ್ರು ಮಾಡ್ತಿದ್ರು, ಅದು ಮುಚ್ಚಿತ್ತರು, ಅವ್ರು ವ್ಯಾಪಾರ ಇರಲಿಲ್ಲ ಅಂತ ಹೇಳ್ಕೊಂಡು. ಈಗ ನಾನು ರಾಮಭವನ ಮಾಡಿದಂಥದ್ದು ಹೌದು.
ಗೊತ್ತಾಯ್ತು.
ಅದಕ್ಕೆ ದನಿ ಹತ್ರ ಹೋಗಿ ಮಾತಾಡಿದೆ ನಾನು. ಮಾತಾಡುವಾಗ ನನಗೆ ಸರಿ ಕೊಡಲಿಕ್ಕೆ ಇರಲಿಲ್ಲ. ಅಣ್ಣನನ್ನು ತಗೊಂಡೆ, ಸ್ವಲ್ಪ ನೀನು ದುಡ್ಡು ಕೊಡು ಮಾರಾಯ, ನಾನು ಹಾಕು ನಿನ್ನ ಹೆಸರಿನಲ್ಲಿ ಇದು ಮಾಡುವ ಹೋಟ್ಲು, ನಿನ್ನ ಹೆಸರು ಇರಲಿ ಅಲ್ಲಿ, ಬೈಲೂರು ವಾಸ ಹತ್ರ ಹೇಳ್ಕೊಂಡು ನಿನ್ನ ಹೆಸರು ಹಾಕ್ಕೊಂಡು ಆ ಬಾಡಿಗೆ ನಿನ್ನ ಹೆಸರಲ್ಲಿ ಕೊಡುವಂಥದ್ದು. ಈ ಥರ ಅವ್ರ ಹತ್ರ ಹೇಳಿ ಆಗ್ಬೋದು ಅಂತೇಳಿ ಮಾಡಿಕೊಂಡು ಕೂತ್ಕೊಂಡ್ರು. ವ್ಯಾಪಾರ ಅವ್ರ ದಿನದ ಅಂಗಡಿಯಲ್ಲಿ, ನಾನು ಹೋಟೆಲ್ ವ್ಯಾಪಾರ, ಒಂದು ಸಿಂಗಲ್ ಮ್ಯಾನ್ ನಾನು. ಕ್ಲೀನ್ ಮಾಡೋದು ನಾನೇ, ಸಪ್ಲೈ ಮಾಡೋದು ನಾನೇ, ಎಲ್ಲ ಮಾಡ್ತಾ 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 ಆ ನಂತರ 2-3 ಜನ ಕೆಲಸಕ್ಕೆ ತಗೊಂಡೆ. ವ್ಯಾಪಾರ ವೃದ್ಧಿ ಆಗ್ತಾ ಹೋಯಿತು. ಆ ನಂತರ ಬೆಳೀತು. ಬೆಳೆದ ನಂತರ ಮೇಲುಗಡೆ ಇದ್ದದ್ದು ಕೆಳಗಡೆ ಒಂದು ರೂಮು ಉಂಟು, ಅದು ಪುಸ್ತಕ ಭಂಡಾರ. ನಾನು ದನಿ ಹತ್ರ ಕೇಳಿದೆ, ಪುಸ್ತಕದ ವ್ಯಾಪಾರ ಇಲ್ಲ ತೋರ್ತದೆ, ಸುಮ್ಮನೆ ಯಾಕೆ ನೀವು ಅಲ್ಲಿ ಇಟ್ಟಿದ್ದೆ, ಆ ಜಾಗ ನನಗೆ ಕೊಟ್ಟರೆ ನಿಮಗೆ ಬಾಡಿಗೆ ಬರ್ತದಲ್ಲ ಅಂತೇಳಿ. ಅವರು ಒಪ್ಪಿದರು. ಅವರ ಮನೆಯಲ್ಲಿ ರೂಮ್ ಖಾಲಿ ಉಂಟು, ಇದನ್ನೆಲ್ಲ ಸಾಗಿಸಿದ್ರು, ಬಾಡಿಗೆ ಇಷ್ಟು ಕೊಡು ಅಂತ ಹೇಳಿದರು. ಆಯ್ತು ಅಂದೆ. ಮೇಲುಗಡೆ ಜಾಗವನ್ನು ಚಹಾ ಕಾಫಿ ಮಾಡುವಂಥದ್ದು ಎಲ್ಲ ಕೆಳಗಡೆನೇ ಮಾಡಿಕೊಂಡು ಹೋದೆ. ನಡೀತಾ ಆಯಿತು. ಆ ನಂತರ ಸ್ವಲ್ಪ ಸಮಯದ ನಂತರ ದಣಿಗಳು ಕೇಳಿದರು, ವಿಶ್ವನಾಥ ನಾನಿದನ್ನು ಮಾಡ್ತೇನೆ ಅಂದರೆ ಅದ್ರ ಮಧ್ಯದಲ್ಲಿ ಐಸ್ ಕ್ಯಾಂಡಿಗೆ ಸೇರಿದ್ದೇನೆ ನಾನು.
ಅದೇ ಅದರೆಲ್ಲ ನಿಮ್ಮ ಕಣ್ಣೆದುರನ್ನೇ ಯಾರೋ ಅದೊಂದು ಕೊಲೆ ಆಯಿತು ಅಂತ.
ಹೌದು ಹೌದು, ಐಸ್ ಕ್ಯಾಂಡಿ ಕಂಪನಿಗೆ ಸೇರಿದ್ದೇನೆ ನಾನು.
ಹಾಂ,
ಐಸ್ ಕ್ಯಾಂಡಿ ಕಂಪನಿ ನಾನು ಒಳ್ಳೆಯ ಉತ್ಪತ್ತಿ ಅಂದರೆ ದಿವಸಕ್ಕೆ 3-4 ಥರ್ಮಸ್ ಖಾಲಿ ಆಗ್ತಿತ್ತು. ಅಂದರೆ ಜಾತ್ರೆಗೆ ಹೋಗೋದು ನಾನು, ಕೈಯಲ್ಲಿ ಎರಡೆರಡು ಥರ್ಮಸ್ ಹಿಡ್ಕೊಂಡು ಹೋಗೋದು, ಖಾಲಿ ಆದ ತಕ್ಷಣ ತಿರ್ಗಿ ಬರೋದು ಬಸ್ನಲ್ಲಿ. ಈ ಥರ ಮಾಡಿಕೊಂಡು ಅದರಲ್ಲಿ ನನಗೆ ಉತ್ಪತ್ತಿ ಮಾತ್ರ ನಿಜವಾಗಿ ಭಾಳ ಸಂತೋಷಪಟ್ಟಿದ್ದೇನೆ ಆ ಉತ್ಪತ್ತಿ ನೋಡಿ. ಆ ನಂತರ ಹಾಗೆಯೇ ಕಷ್ಟ ಹೌದು.
ಅದರ ಅಷ್ಟೇ ಕಷ್ಟನೂ ಪಟ್ಟಿದ್ದೀರಿ.
ಆ ನಂತರ ಯಾವಾಗ ಇದು ಮಾರುವುದಂತೇಳಿ ಅಲ್ಲ, ಜಾತ್ರೆ ಅಂದರೆ ರಾತ್ರಿ ಹಗಲು ಉಂಟು ಅಂತ ಆ ಕಡೆಗೆ ಹೋಗಿ ಅದನ್ನು ಮಾರಿಕೊಂಡು ಬಂದು ನಮ್ಮ ಮನಸ್ಸಿಗೆ ತೃಪ್ತಿ ಆಗ್ತದಲ್ಲ, ಅದನ್ನೇ ನಾವು ಸುಖ ಪಡುವಂಥದ್ದು. ಹೀಗೆ ಮಾಡ್ತಾ ಆ ನಂತರ ನಾನು ಇದೆ ರಾಮಭವನ ಸ್ಟಾರ್ಟ್ ಮಾಡಿದೆ. ರಾಮಭವನದಿಂದ ಮುಂದ್ಗಡೆ ಹೋಗ್ತಾ ಹೋಗ್ತಾ ಬಿಲ್ಡಿಂಗು ದನಿಗಳು ಮಾಡ್ತಾರೆ ಅಂತ ಹೇಳಿದರು. ಆಗ್ಬೋದಂತ ಹೇಳಿದೆ. ಯಾಕೆ ಮಾಡ್ತೀರಿ ಸ್ವಾಮಿ ಅಂತ ಹೇಳ್ಕೊಂಡು, ಅದು ನೀನು ಮಾಡಬೇಕು ಅಂದರೆ ಒಂದು ಸೇಟನ ಅಂಗಡಿ, ಒಂದು ನಮ್ಮದು ಹೋಟ್ಲು, ಮತ್ತೊಂದು ಅವರ ತಮ್ಮನ ಅಂಗಡಿ, ಇಷ್ಟಿರುವಾಗ ಅದನ್ನು ತಗೊಳ್ಳೋದು ಹೇಗೆ ಆಲೋಚನೆ ಬರಬೇಕಲ್ಲ. ಒಂದು ಕೆಲಸ ಮಾಡಿ ಸ್ವಾಮಿ, ನಂದು ಮಾತ್ರ ನನಗೆ ಕೊಡಿ ಹೋಟ್ಲು, ಅವ್ರಿಗೆ ಬೇಡ ಅಂದರೆ ನಾನು ಮತ್ತೆ ಬೇಕಾದ್ರೆ ತಗೊಳ್ತೇನೆ ಅಂತೇಳಿ ನಾನೇ ಅವ್ರ ಹತ್ರ ಮಾತಾಡಿದೆ. ಮಾತಾಡುವಾಗ ಈಗ ನನಗೆ ತಗೊಳ್ಳಿಕ್ಕೆ ಆಗೋದಿಲ್ಲ, ನೀನು ನಿಂದು ಮಾತ್ರ ನೀನು ತೆಕೊ ಅಂತ ಹೇಳಿದ್ರು ಅವರು. ಸ್ವಲ್ಪ ಜೋರು ಮಾಡಿದರು. ಆಗ್ಬೋದಂದೆ. ಇವರನ್ನು ಬಿಟ್ಟೆ ಅವರನ್ನು ಬಿಟ್ಟೆ, ದನಿಗಳ ಹತ್ರ ಹೋಗಿ ಮಾತಾಡಿದೆ. ಅದಕ್ಕೊಂದು ಮೀಡಿಯಾದ ಜನ ಬೇಕಲ್ಲ, ಮೆಜೆಸ್ಟಿಕ್ ಪ್ರೆಸ್ನವರು ಅದಕ್ಕೆ ಬದ್ಧರಾಗಿ ಬಂದರು. ಬಂದು ನೀನು ಮುಂದ್ಗಡೆ ನಾವು ಅದಕ್ಕೆಲ್ಲ ವ್ಯವಸ್ಥೆ ಮಾಡಿ ಕೊಡ್ತೇವೆ. 45,000ಕ್ಕೆ ಸೆಟಲ್ಮೆಂಟ್ ಆಯಿತು.
ಎಷ್ಟು ವರ್ಷದಿಂದ ಇದು?
18 ಮತ್ತು 50, 68 ವರ್ಷದ ಮೊದಲು.
ತಗೊಂಡೆ. ತಗೊಂಡ ನಂತರ ನಾನೇನು ಅಲ್ಲಿ ಇಂಪ್ರೂವ್ಮೆಂಟ್ ಮಾಡಬೇಕಂತ 2 ವರ್ಷದಲ್ಲಿ ಪ್ಲ್ಯಾನಿಂಗ್ ಮಾಡಿದೆ, ಬಿಲ್ಡಿಂಗ್ ಮೇಲೆ ಏರಿಸ್ಬೇಕಂತ ಹೇಳ್ಕೊಂಡು. ಅಲ್ಲಿ ಪಕ್ಕದಲ್ಲಿ ಜಾಗ ಇತ್ತು, ಈ ಹೋಟ್ಲಿನ ಪಕ್ಕದಲ್ಲಿ ಡಿಪ್ಪೋ, ಅದು ನನ್ನ ತಮ್ಮನಿಗೆ ಕೊಟ್ಟಿದ್ದೆ ನಾನು. 3 ಸೆಂಟ್ ಜಾಗ ಅವರಿಗೆ ಬಾಡಿಗೆ ಕೊಟ್ಟಿದ್ದು. ಆ ನಂತರ ಅವರು ನನ್ನ ಥರನೇ 45 ಅವರಿಗೊಂದು 6,000ಕ್ಕೆ ಅದನ್ನು 3 ಸೆಂಟ್ ಜಾಗ ಅವರು ತಗೊಂಡ್ರು. ಅಲ್ಲಿ ನಾವು ರೆಕಾರ್ಡ್ ಮಾಡುವಾಗ ಮುಲ್ಕಿ ನಾರಾಯಣ ಭಟ್ರು ಡಾಕ್ಯುಮೆಂಟ್ಸ್ ಮಾಡುವವರು, ಅಲ್ಲಿ ಒಂದು ಅರ್ಧ ಸೆಂಟ್ ಜಾಗ ನಾಗದ ಕಟ್ಟೆ ಉಂಟು, ಅದನ್ನು ನೀವು ಅವರ ಹೆಸರಿನಲ್ಲೇ ಬಿಡಬೇಕು. ಮತ್ತು ಮೂಲಿಗೇಣಿ ನಮ್ಮ ತಲೆಗೆ ಹಾಕಬೇಡಿ, ಮೂಲಿಗೇಣಿ ಅವ್ರ ತಲೆ ಮೇಲೆ ಆಗಲಿ, ನಾವು ಕೊಡೋದಿಲ್ಲ ಮೂಲಿಗೇಣಿ. ಆದರೆ ಪಟ್ಟದೇವರು ಉಂಟು, ಮೂಲಿಗೇಣಿ ಕೊಡಲೇಬೇಕಾಗ್ತದೆ, ಅದು ಇರಲಿ ಅಂತ ಹೇಳ್ಕೊಂಡು ಆ ಥರದಲ್ಲೇ ಮಾಡಿ ಕೊಟ್ಟೆ. ಬಿಲ್ಡಿಂಗ್ ಪಾಯ ತೆಗೆಯುವಾಗ ನಾಗದೇವರು ಬಂದರು.
ಹಾಂ,
ಹೌದು, ಒಂದು ಹೋಲ್ನಲ್ಲಿ ಕೂತ್ಕೊಳ್ಳುವಾಗ ಈ ಮೇಸ್ತ್ರಿಗಳು ಹೇಳಿದರು, ಸ್ವಾಮಿ ಅದು ಅವರ ನಾವು ತೆಗೆದು ಹೊರಗೆ ಹಾಕದೇ ಇದ್ದರೆ ನಾವಿಲ್ಲಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅದಕ್ಕೆ ಎಲ್ಲಾದರೂ ಸ್ವಲ್ಪ ಪೆಟ್ಟಾದರೆ ತುಂಬ ತೊಂದರೆ ಆಗ್ತದೆ ಅದಕ್ಕೆ.
ತೊಂದರೆ, ಅದು
ಆದ್ದರಿಂದ ನೀವು ಒಂದು ಕೆಲಸ ಮಾಡಬೇಕಂದ್ರೆ ಆಯಿತು ಅಂದೆ. ನಮ್ಮವರೇ ಒಬ್ಬರು ಇದ್ದರು, ಅವ್ರಿಗೆ ಫೋನ್ ಮಾಡಿ ಕರೆಸಿದೆ. ವಿಶ್ವನಾಥ್ ಮಾಮ್ ಒಂದು ಡಬ್ಬ ಕೊಡು ಅಂದರು. ಒಂದು ಡಬ್ಬ ಮುಚ್ಚಳ ಇದ್ದದ್ದು ಬೇಕು, ಮತ್ತು ಚಿಲ್ಕ ಇರಬೇಕು ಅದಕ್ಕೆ ಅಂತೇಳಿ. ಆಗ್ಬೋದಂತೆ. ಖಾಲಿತ್ತು, ಅವಲಕ್ಕಿ ತುಂಬಿಸಿಟ್ಟಿದ್ದೆ, ಖಾಲಿ ಮಾಡಿದೆ, ಅವ್ರಿಗೆ ತಂದು ಕೊಟ್ಟೆ. ಅವ್ರು ಹೀಗೆ ಹಿಡಿದ್ರು, ಡಬ್ಬ ಡಬ್ಬ ಅಂತ ಹೊಡೆದ್ರು, ಸತ್ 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 ಅದರೊಳಗೆ ಬಂದು ಕೂತ್ಕೊಳ್ತು. ಮುಚ್ಚಳ ಹಾಕಿದ್ರು, ಒಂದು ಕಡ್ಡಿ ಸಿಕ್ಕಿಸಿ ಬಿಟ್ಟರು. ಇದನ್ನು ಎಲ್ಲಿ ಬಿಡೋದು ಅಂತ ಕೇಳಿದರು. ಬೀಡಿನ ಗುಡ್ಡೆ ಹಿಂದುಗಡೆ ಕಾಡುಂಟು, ಅಲ್ಲಿಗೆ ಬಿಟ್ಟರೆ ಒಳ್ಳೇದು ಅಂತೇಳಿ ಹಿಡ್ಕೊಂಡು ಹೋದರೆ ಅಲ್ಲಿ ಬಿಟ್ಟರು. ನನ್ನ ಪ್ಲ್ಯಾನ್ ಎಲ್ಲ ಪಾಸಾಗಿದೆ, ಮುನ್ಸಿಪಾಲ್ಟಿಯಲ್ಲಿ ಎಲ್ಲ ಆಗಿದೆ. ಶಾಪ ಕೊಟ್ಟುಬಿಟ್ಟ. ಶಾಪ ಕೊಡುವಾಗ ಅಲ್ಲಿ ಇದರಲ್ಲಿ ಹೋಗ್ತಾ ಇದ್ದ, ಕೋರ್ಟಿಗೆ ಹೋಗ್ತಾ ಇದ್ದೆ ಅಂತ ಹೇಳುವಾಗ ನಮ್ಮದು ಪಿಲ್ಲರ್ ಮೇಲೆ ಬಂದಾಯಿತು. ರಾತ್ರೋರಾತ್ರಿ ನಾನು ಸ್ಲ್ಯಾಬ್ ಹಾಕಿಬಿಟ್ಟೆ. ಮಾರನೇ ದಿವಸ ನನಗೆ ಸ್ಟೇ ಆರ್ಡ್ರು. 12 ವರ್ಷ ಉಡುಪಿ ಕೋರ್ಟ್ ಆಯಿತು, ಬ್ಯಾಂಗ್ಳೂರು ಕೋರ್ಟ್ ಆಯಿತು, ಮತ್ತು ಮಂಗಳೂರು ಕೋರ್ಟ್ ಆಯಿತು. ಬ್ಯಾಂಗ್ಳೂರು ಕೋರ್ಟ್ ಹೋದೆ. ಆನಂತರ ನಮ್ಮ ವಕೀಲರು ಹೇಳಿದರು, ಎಲ್ಲ ಸೋಲಾಗಿದೆ, ಈಗ ಡೆಲ್ಲಿಗೆ ಹೋಗು ಅಂತ ಹೇಳಿದರು. ಆಗ್ಬೋದು ಅಂತ ಹೇಳಿದೆ. ನಿಲ್ಲುವಂಥದ್ದು ವ್ಯವಸ್ಥೆ ನಾವು ಮಾಡ್ತೇವೆ, ಹೋಗುವಂಥ ಬರುವಂಥ ಕೆಲಸ ನೀನು ಕೊಟ್ಟರೆ ಸಾಕು ಅಂತೇಳಿ. ಆಯಿತು ಅಂತ ಹೇಳಿದೆ. ಸೀದಾ ಅವ್ರ ಜೊತೆಯಲ್ಲಿ ಹೋದೆ, ವಕೀಲರಿಗೆ ಭೇಟಿ ಆಯಿತು. ಅವ್ರ ಹತ್ರ ಕೊಡುವಾಗ ಹೇಳಿದರು, ಇದು 3 ಕಡೆ ಫೈಲ್ ಆಗಿದೆ, ಇಲ್ಲಿ ಅಡ್ಮಿಷನೇ ಆಗೋದಿಲ್ಲ ಅಂತ ಫೈಲ್ ತೆಗೆದು ವಾಪಸ್ ಕೊಟ್ಟರು. ಆವಾಗ ವಕೀಲರು ಹೇಳಿದರು, ಇನ್ನೊಂದು ಪ್ಲ್ಯಾನ್ ಮಾಡಿಕೊಂಡು ಮುಂದುಗಡೆ ಹೋಗು ಅಂತ ಹೇಳಿ. ಆಗ್ಬೋದು ಅಂದೆ. ಬಂದೆ. ಇಷ್ಟ ಆಗುವಾಗ 12 ವರ್ಷ ಮುಗಿದಿದೆ. ಬಂದೆ, ಏನು ಮಾಡೋದಂತ ಅವರು ವಕೀಲರು ಹೇಳ್ತಾರೆ, ಮುಂದುಗಡೆ ನೋಡುವ ಅಂತ ಹೇಳಿದರು. ಆಗ್ಬೋದು ಸ್ವಾಮಿ ಅಂದೆ. 12 ವರ್ಷ ಸ್ಫೂರ್ತಿ ಆಯಿತು ಅಂತ ಹೇಳಿದ ತಕ್ಷಣ ಅವನಿಗೆ ಗೊತ್ತಾಯ್ತು ಇರ್ತದೆ, ಪುಣ್ಯಾತ್ಮ. ತಿರ್ಗಾ ನಮ್ಮ ಎದುರುಗಡೆ ರಸ್ತೆಯಿಂದ ಅಲ್ಲಿ ಒಂದು ಮರದ ಹೋಲುಂಟು ಮರ ಬಾಗಿಲಿಗೆ, ಆ ಹೋಲ್ನಿಂದ ಒಳಗೆ ಬಂದು ನಮ್ಮ ಅಡಿಗೆ ಕೋಣೆಯಲ್ಲಿ ಬಂದು ಅಲ್ಲಿ ಕೂತ್ಕೊಂಡಿದ್ದಾನೆ.
3 ದಿವಸ ಅದರಲ್ಲೇ ಇದ್ದ ಪುಣ್ಯಾತ್ಮ. ದೇವ್ರದ್ದು ನಮಗೆ ಏನು ಮಾಡಲಿಲ್ಲ, ಫುಡ್ ಏನು ಗೊತ್ತಿಲ್ಲ, ಅದರ ಒಳಗಿದ್ದಾನೆ, ನಾಲಿಗೆ ಹೊರಗೆ ಹಾಕ್ತಾರೆ, ತಿಂಡಿಯವನು ನೋಡ್ತಾನೆ, ನಾವು ಚಹಾ ಮಾಡುವ ಅಡಿಯಲ್ಲಿ ಅದು ಪಕ್ಕನೆ ಹೊರಗೆ ಬಂದು ಕಚಕ್ ಅಂತ ಹೇಳಿದ್ರು ಆಗ್ತದೆ. ಅಂಥ ಪರಿಸ್ಥಿತಿಯನ್ನು ಜಾಗೃತಿ ಮಾಡಿಕೊಂಡು. ಆದರೆ 3 ದಿವಸ ನಾನು ಹೋಟ್ಲಲ್ಲೇ ಮಲ್ಕೊಂಡಿದ್ದೆ. 2 ಟೇಬಲ್ ಜೋಡಿಸೋದು, ಫ್ಯಾನ್ ಹಾಕೋದು, ಎಲ್ಲ ಲೈಟ್ ಹಾಕೋದು, ಮಲ್ಕೊಳ್ಳೋದಲ್ಲ ಅದು ಕೂತ್ಕೊಂಡು ನೋಡೋದು. 3 ದಿವಸ ತೆಗೆದೆ. 3ನೇ ದಿವಸ ಬೆಳಿಗ್ಗೆ ಸಾಧಾರಣ 4 ಗಂಟೆ ಅಂದಾಜಿಗೆ ನಾನು ಕೆಲಸಕ್ಕೆ ಕರೆಯುವಂಥ ಸಮಯ, ಬುಸ್ ಅಂತ ಒಂದು ಸೌಂಡ್ ಬಂತು, ನಿಶ್ಶಬ್ದ ವಾತಾವರಣ. ಅದು ತುಂಬ ಜನ ಕೇಳಿದ್ದಾರೆ, ರಾತ್ರಿ ಯಾಕೆ ಮಾರಾಯ ಲೈಟ್ ಹಾಕಿ ನೀನು ಇರ್ತೀಯ ಅಂತ ಹೇಳ್ಕೊಂಡು. ಇಲ್ಲ, ಸ್ವಲ್ಪ ಕೆಲಸ ಉಂಟು ಅಂತ ನಾನು ಲೈಟ್ ಹಾಕೋದು ಅಂತ ಹೇಳ್ಕೊಂಡು ಹೇಳ್ತಿದ್ದೆ. ಬುಸ್ ಅಂತ ಒಂದು ಸೌಂಡ್ ಬಂತು, ಪಟಕ್ ಅಂತ ನಾನು ಎದ್ದು ಕೂತ್ಕೊಂಡೆ. ಕೂತ್ಕೊಂಡ ತಕ್ಷಣ ತಿರ್ಗಾ ಇನ್ನೊಂದು ಬುಸ್ ಅಂತ ಬಂತು. ಶಬ್ದ ನೋಡಿ, ನಿಶಬ್ದ ವಾತಾವರಣದಲ್ಲಿ ಆ ಶಬ್ದ ಎಷ್ಟು ಗೊತ್ತಾಗ್ತದೆ ಅಂದರೆ. ಆ ನಂತರ 3ನೇ ಆಯಿತು. ಏ ದೇವರಂದರೆ ಟೇಬಲ್ ಮೇಲೆ ಎದ್ದು ನಿಂತೆ. ನನ್ನ ಹತ್ರ 4 ಶೆಲ್ಲಿನ ಬ್ಯಾಟ್ರಿ ಇತ್ತು. ಆ ಬೆಳಕಿಗೂ ನಾನು ಬ್ಯಾಟ್ರಿ ಹಾಕಿ ಎಲ್ಲ ನೋಡಿದೆ, ಇಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಕೆಳಗಿಳಿದೆ, ತಿಂಡಿ ಅವನಿಗೆ ಕರೆದೆ. ಅವ ತಿಂಡಿ ಮಾಡ್ತಾ ಇರುವಾಗ ನಾನು ನೋಡ್ತಾ ಇದ್ದೆ, ಅಯ್ಯ ಆಯಿತು ಹುಚ್ಚಿಜ್ಜಿ ಅಂದ. ನಮ್ಮ ನಾಲಿಗೆ ಹೊರಗೆ ಹಾಕಿ ಕೂತ್ಕೊಳ್ತಿತ್ತು, ಹುಚ್ಚಿ ಅಂದ ಮಾರಾಯ, ಇಜ್ಜಿ ಆಯಿತು ಇಜ್ಜಿ ನೋಡಿದೆ, ಇಲ್ಲ.
ಗೊತ್ತಾಯ್ತು
ನಮ್ಮ ಕೆಲಸ ಸ್ಟಾರ್ಟ್ ಆಯಿತು. 8 ಗಂಟೆಗೆ ರಸ್ತೆಯಲ್ಲಿ ಹೋಗೋರು ಹುಚ್ಚು ಬಂದಿದೆ ಹುಚ್ಚು ಬಂದಿದೆ ಅಂತ ಹೇಳಿ ಅಲ್ಲಿ ಗಲಾಟೆ ಆಯ್ತು ಅಲ್ಲಿ. ಅದು ತನ್ನಷ್ಟಕ್ಕೆ ಸೈಟ್ನಲ್ಲೇ ಹೋಗ್ತಾ ಇತ್ತು ಪ್ರಶ್ನೆ. ಅದು ಅಲ್ಲಿಗೆ ಆಯಿತು. ನನಗೆ ಕೊಟ್ಟದ್ದು ಆಶೀರ್ವಾದ ಗೊತ್ತಿರಲಿಲ್ಲ. ನಾನು ವಕೀಲರ ಹತ್ರ ಹೋಗಿ ಕೂತ್ಕೊಂಡಿರುವಾಗ ಅಲ್ಲಿ ಬೆಂಚ್ ಕ್ಲಾರ್ಕ್ ಇದ್ದ ಮನುಷ್ಯನಿಗೆ ತಂದೆ ತಾಯಿಯವರು ಅವನಿಗೆ ಒಂದು ಮದುವೆ ಮಾಡಬೇಕಂತ ಹೇಳ್ಕೊಂಡು ಮದುವೆ ಮಾಡಿ, ಹುಡುಗಿ ನೋಡಲಿಲ್ಲ ಏನಿಲ್ಲ. ಆ ಸಮಯದಲ್ಲಿ ಇತ್ತದು. ಇವ ಹೇಳ್ದ, ನೀವು ಹೇಳಿದ ಹುಡುಗಿ ನಾನು ಮದುವೆ ಮಾಡ್ತಕೊಂಡು ಮದುವೆ ಮಾಡಿ ರಾತ್ರಿ ಅವ ಹುಡುಗಿ ಮುಟ್ಲಿಕ್ಕೆ ಹೋಗ ಗಲಾಟೆ ಅವಳದು. ಗಲಾಟೆ ಆಯಿತು, ಬೆಳಿಗ್ಗೆವರೆಗೆ ಗಲಾಟೆ. ಆ ನಂತರ ತಂದೆಗೆ ಫೋನ್ ಮಾಡಿದರು, ನಾವು ಎಲ್ಲಿಯಾದರೂ ಮದುವೆ ಆದ ನಂತರ ಸರಿ ಆಗ್ಬೋದಂತೆ ಮದುವೆ ಮಾಡಿದಂತರು. ಅದು ಹುಚ್ಚು. ತಕ್ಷಣ ಡೈವರ್ಸ್ ಕೊಡಪ್ಪ ಅಂತ ಹೇಳ್ಕೊಂಡು ಅವ್ರು ಫೈಲ್ ಹಿಡ್ಕೊಂಡು ಬಂದು ಡೈವರ್ಸಿಗೆ ಅಲ್ಲಿ ವಕೀಲರ ಹತ್ರ ಕೊಡುವಾಗ ನನ್ನ ಫೈಲ್ ಮೇಲೆ ಉಂಟು. ಬೆಂಚ್ ಕ್ಲಾರ್ಕ್ ಅವರು ವಕೀಲ್ ವಕಾಲತ್ತು ಕಲ್ತಿದ್ದಾರೆ, ಬ್ರಾಹ್ಮಣರು ಕಟ್ಪಾಡಿಯವರು. ಅವರು ಅವರ ಹತ್ರ ಕೊಟ್ಟು ಕೂತ್ಕೊಳ್ಳುವಾಗ ಫೈಲ್ ನೋಡಿದರು, ಮೆತ್ತಗೆ ತೆಗೆದು ನನ್ನ ಕೋರ್ಟ್ನಲ್ಲಿ 5 ವರ್ಷ ಇತ್ತಲ್ಲ ಇದು ಅಂತ ನೋಡ್ತಾ ನೋಡ್ತಾ ಹೋಗ ವಕೀಲರ ಹತ್ರ ಪ್ರಶ್ನೆ ಕೇಳಿದರು, ಇದನ್ನು ನೀವು ಸರಿಯಾಗಿ ನೋಡಿದ್ದೀರಾ ಅಂತ. ರಾಮಭವನದ್ದು ಕೇಸ್ ನೋಡಿದ್ದೀರಿ? ಇಲ್ಲ ಸರ್, ನಮ್ಮ ಮೊನ್ನೆ ಇದಕ್ಕೆ ಡೆಲ್ಲಿಗೆ ಹೋಗಿ ಬಂದಿದ್ದೇವೆ, ಆಗೋದಿಲ್ಲ ಅಂತ ಹೇಳಿದರು. ಈಗ ತಿರ್ಗಿ ಅದಕ್ಕೆ ಏನಾದರೂ ನೀವು ಇದನ್ನು ಸರಿಯಾಗಿ ನೋಡಿದ್ದೀರಾ ಅಂತ. ಯಾರು ಈ ವಕೀಲರು ಅವ್ರಿಗೆ ಪ್ರಶ್ನೆ ಹಾಕಿದ್ರು, ನೋಡಿ ವೆಸ್ಟ್ ಈಸ್ಟಲ್ಲಿ ಬರ್ತದೆ ನೋಡಿ ಅಂತ ಹೇಳ್ಕೊಂಡು ನೋಡುವಾಗ ನನ್ನ ಕಡೆ ಸ್ಟೇನೇ ಇಲ್ಲ ಸ್ವಾಮಿ. ಕಣ್ಣು ಕಟ್ಟಲ್ವಾ ಈ ದೇವರದೊಂದು ಎಂಥದ್ದೊಂದು ಇದು ನೋಡಿ ಮಾರ್ರೆ.
ನೋಡಿ.